ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಮಹತ್ವದ ಸಭೆ ನಡೆದಿದೆ. ತಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹೆಸರು, ನಿಮ್ಮ ಊರು.
ನಮ್ಮ ಹೆಸರು ಚಾಂದ್ ಪಾಷಾ ಅಂತ, ಯಾದಗಿರಿ ಜಿಲ್ಲೆ, ವಡಗೇರ ತಾಲೂಕು.
ಸರ್, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಬುದ್ಧಿ ತಿಳಿದ್ರ ಮತ್ತೆ ಒಂದು 10 ವರ್ಷದಿಂದ ಕಾಂಗ್ರೆಸ್ ಕಾರ್ಯಕರ್ತನ ಕೆಲಸ ಮಾಡ್ತಾ ಇದ್ದೀನಿ. ಈಗ ಇವತ್ತು ಬೆಂಗಳೂರಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ನಮಗೆ KPCC office ಬೆಂಗಳೂರಿನಲ್ಲಿ ಇವತ್ತು ಯಾದಗಿರಿ ಜಿಲ್ಲೆಯ ಗ್ರಾಮೀಣ ಅಧ್ಯಕ್ಷ ಅಂತೇಳಿ ಒಂದೊಂದು ಸ್ಥಾನ ಕೊಟ್ಟಿದ್ದಾರೆ ಸರ್.
ಏನ್ ಅನ್ಸ್ತಾ ಇದೆ? ಒಂದು ಒಳ್ಳೆ ಉತ್ತಮ ಸ್ಥಾನ ಕೊಟ್ಟಿದ್ದಾರೆ, ನಿಮ್ಗೆ ಏನ್ ಅನ್ಸ್ತಾ ಇದೆ ಸರ್?
ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ಕಾರ ಸೌಲಭ್ಯಗಳು ಕೊಡಿಸೋದು ಮತ್ತು ಅವರಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿಸೋದು ಅಂತ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಅವರಿಗೆ ಮಾಹಿತಿ ನೀಡಿ ನಮ್ಮ ಕೈಲಾದಷ್ಟು ಅವರಿಗೆ ತಲುಪುವಷ್ಟು ಪ್ರಯತ್ನ ಮಾಡ್ಬೇಕಂತ ಖುಷಿ ಅದರಲ್ಲಿ.
ಸರ್, ಈಗ ಬೀದಿ ಬದಿ ವ್ಯಾಪಾರಿಗಳಂದ್ರೆ ತುಂಬಾ ದೊಡ್ಡದಾಗಿ ಏನೋ ಅಕ್ಷರಸ್ಥರು ಇರಲ್ಲ, ಏನಪ್ಪ 8ರಿಂದ 10ನೇ ಕ್ಲಾಸ್ ಓದಿರ್ತಾರೆ, ಪಾಸ್ ಅಥವಾ ಫೇಲ್ ಆಗಿರ್ತಾರೆ. ಅವ್ರಿಗೆ ಸರ್ಕಾರದ ಮಟ್ಟಿಗೆ ಬಹಳಷ್ಟು ಆಟೋ ಕೊಡೋದಾಗ್ಲಿ, ತೊಳ್ಳೋ ಗಾಡಿಗಳಾಗ್ಲಿ, ಒಂದು ಲೋನ್ ಕೊಡೋದಾಗ್ಲಿ ಸಿಗುತ್ತೆ. ಬಟ್ ಅವ್ರಿಗೆ ಗೊತ್ತಾಗಲ್ಲ. ಅದೇನ್ ತಿಳಿಸ್ತೀರಿ ನೀವು?
ಸರ್ಕಾರ ಯೋಜನೆಗಳ ಬಗ್ಗೆ ಮಾಹಿತಿ ಇರುತ್ತೆ, ಪ್ರಯೋಜನ ಇರುತ್ತೆ. ಯಾವ ತರ ತಗೋಬೇಕು, ಯಾವ ಕಾಸ್ಟು ಏನು, ಪ್ರತಿಯೊಂದು ನಿಗಮದ ಬಗ್ಗೆ ಅದರದ್ದೇ ಆದಂತ ಡಾಕ್ಯುಮೆಂಟ್ ಆಗ್ಲಿ ಏನೇನಾಗ್ಲಿ ಸರ್ಕಾರ ಅದರ ಅರ್ಜಿಗಳು ಕರೆದಾಗ ಆನ್ಲೈನ್ ಹಾಕ್ಸಿ ಸರ್ಕಾರ ಮತ್ತು ಶಾಸಕರು MLA ಕೋಟಾದಲ್ಲಿ ಆಗಲಿ, ಸರ್ಕಾರದ ವಿವೇಚನಾ ಕೋಟಾದಲ್ಲಿ ಆಗಲಿ ನಮ್ಮ ಅಧ್ಯಕ್ಷರು ರಾಜ್ಯಾಧ್ಯಕ್ಷರಿಗೆ ಹೇಳಿ.
ಸರ್, ಈಗ ಬೀದಿ ಬದಿ ವ್ಯಾಪಾರಿಗಳು ತೊಳ್ಳೋ ಗಾಡಿ ತರಕಾರಿ ಮಾಡ್ತಾರೆ, ಹೂವಿನ ವ್ಯಾಪಾರ ಮಾಡ್ತಾರೆ, ಫುಟ್ಪಾತ್ ಮೀನ್ ವ್ಯಾಪಾರ ಮಾಡ್ತಾರೆ, ಏನೋ ಒಂದು ವ್ಯಾಪಾರ ಮಾಡ್ತಾರೆ. ಅವ್ರಿಗೆ ಸವಲತ್ತು ಸಿಗ್ಬೇಕಂದ್ರೆ ನೀವು ಅವ್ರ ಹತ್ರ ಹೋಗಿ ಮಾತಾಡ್ಬೇಕಲ್ಲ ಸರ್?
ಮಾತಾಡಿ ತಿಳಿಸ್ಬೇಕು. ಸರ್ಕಾರ ಈ ತರ ಸೌಲಭ್ಯಗಳಿದೆ ನಿಮ್ಗೆ, ಈ ತರ ಈ ಕೆಲಸ ಮಾಡ್ತಾರೆ ಅಂದ್ರೆ ಸರ್ಕಾರದಿಂದ ಈ ಫೆಸಿಲಿಟಿ ನೀವು ತಗೋಬಹುದು, ಅದಕ್ಕೆ ಸಂಬಂಧಪಟ್ಟಂಗೆ ಈ ತರ ಇರುತ್ತೆ ಅಂತೇಳಿ ನಾವೆಲ್ಲ ಹೇಳಿ ತಿಳಿಸಿ ಕೊಡಿಸ್ಬೇಕು.
ನಿಮ್ಗೆಲ್ಲ ತಿಳಿದಂಗೆ ಸರ್ಕಾರದಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಆಡಳಿತ ಪಕ್ಷ ಏನಿದೆಯೋ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar, ತಾವೆಲ್ಲ ಸೇರಿ ಒಂದು ಒಳ್ಳೆ ಎಫರ್ಟ್ ಹಾಕಿ ವಾರ್ಷಿಕವಾಗಿ ಒಂದು 5 ಗ್ಯಾರಂಟಿಗೆ ಒಂದು 90ರಿಂದ 96 ಸಾವಿರ ರೂಪಾಯಿ ಕೋಟಿ ಕೊಡೋದಕ್ಕೋಸ್ಕರ ಇಟ್ಟಿದ್ದೀರಾ.
ಹೌದು.
ನಿಮ್ಮ ಅನುಭವ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಆ ಗ್ಯಾರಂಟಿ ಬಗ್ಗೆ?
ಸರ್ಕಾರದ 5 ಗ್ಯಾರಂಟಿಗಳು ಯಶಸ್ವಿಯಾಗಿ ಮುಂದುವರಿತವೆ, ಪ್ರೆಸೆಂಟ್ ಆಗಿ ನಡೆದವೆ, ಅದರಲ್ಲಿ ಏನು ಡೌಟ್ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ CM Siddaramaiah ಸಾಹೇಬರಾಗಲಿ, ಉಪಮುಖ್ಯಮಂತ್ರಿಗಳು ಮತ್ತು KPCC ಅಧ್ಯಕ್ಷರಾದ DK Shivakumar ಸಾಹೇಬರು ಅವ್ರ ನೇತೃತ್ವದಲ್ಲಿ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಕೆಲಸ ಮಾಡ್ತಿದ್ದಾವೆ.
ಒಂದು ನಿಮಿಷ, ಒಂದು ನಿಮಿಷ ಸರ್. ಹಾಕಿ ಸರ್, ಹಾಕಿ ಸರ್. ಈ ಕಡೆ.
ಹಾಕ್ರಿ, ಎಲ್ಲರಿಗೂ ಹಾಕ್ರಿ. ಯಾರ್ಯಾರಿಗೆ ಹಾಕ್ಬೇಕು ಎಲ್ಲರಿಗೂ ಹಾಕ್ರಿ. ತಗೋ, ಒಂದೇ ಸಲ ತೆಗಿ.
ಅಣ್ಣ, ಶಾಲು ಹಾಕೋ ತೆಗೆಯೋಣ ಒಂದು.
ನೀ ಕ್ಯಾಮ್ರಾ ಆನ್ ಮಾಡು.
ಸರ್, ಇಲ್ಲಿ ಇಲ್ಲಿ ಗಾರ್ಲೆಂಡ್ ಹಾಕಿ. ಹಾಂ, ಹಾಕಿ ಹಾಕಿ. ಕೈಗೆಲ್ಲ ಟೈಟ್ ಬಿಡಿ ಸರ್. ಸರ್, ಈ ಕಡೆ. ಹಾಂ, ಓಕೆ, ಸೆಕೆಂಡ್ ಸೆಕೆಂಡ್ ಸರ್. ಇರಲಿ ಇರಲಿ, ಗಾರ್ಲ್ಯಾಂಡ್ ಇರಲಿ, ಗಾರ್ಲ್ಯಾಂಡ್ ಇರಲಿ ಹಾಗೆ. ಸರ್, ನಮ್ಮ ಕಡೆ ಒಂದು ಸ್ವಲ್ಪ ಸರ್. ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಅಸ್ಮಾ ಮೇಡಮ್, ಇಲ್ಲಿ ನೋಡಿ, ಏನು ನಗೋದೇ ಇಲ್ಲ.
ನಗದು ಯಾವಾಗ ಗೊತ್ತಾ?
ಅವ್ರಿಗೆಲ್ಲ ಒಂದು ವರ್ಕೌಟ್.
ಅವಾಗ ನಗೋದು.
ನೀವಿದ್ದ ಮೇಲೆ ಆಗುತ್ತೆ ಸರ್, ಏನು ಭಯ ಪಡಂಗಿಲ್ಲ. ಹಾಂ, ಓಕೆ ಓಕೆ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ. ಹಾಂ ಹಾಂ, ಕಲಿ ಸರ್, ಕಲಿ ಸರ್. ಹಾಂ, ಹಾಗೆ ಇಟ್ಕೊಳ್ಳಿ sir. Okay, thank you.
ಹಂಗೆ ಎಲ್ಲ ಮುಂದೆ ಬನ್ನಿ.
ಅಸ್ಮಾ ಮೇಡಮ್.
ಇದು ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಸರ್. ಈ ಕಡೆ.
ಕನ್ನಡದ ಕಾರ್ಯದರ್ಶಿಗಳು ಬರ್ರಿ.
ಹಾಂ, ಓಕೆ ಸರ್, ಈ ಕಡೆ ನೋಡಿ ಸರ್. ಇಲ್ಲಿ ಕ್ಯಾಮ್ರಾ ನೋಡಿ ಸರ್. ಸರ್, ಈ ಕಡೆ, ಈ ಕಡೆ. ಇಲ್ಲಿ ಎಲ್ಲಿ ನೋಡಿ, ಇಲ್ಲಿ ನೋಡಿ ಕ್ಯಾಮ್ರಾನ ಸರ್. ಹಾಗೆ ಇಟ್ಕೊಳ್ಳಿ ಸರ್.
ಓಕೆ.
ಹಾಂ, thank you sir, thank you sir. Sir, ಈ ಕಡೆ ಸರ್. ತುಂಬ ಸೀರಿಯಸ್ ಆಗಿದ್ದೀರಾ ಸರ್, ಸೀರಿಯಸ್ ಆಗಿರ್ಬೇಡಿ sir.
ಖುಷಿ.
Rangaswamy sir, smile sir. ತುಂಬ ಸೀರಿಯಸ್ ಸರ್. ಸರ್, ಒಂದೇ ಒಂದು ನಿಮಿಷ ಸರ್, ಒಂದೇ ಒಂದು ಸ್ಮೈಲ್. ಹಾಂ, thank you sir, ನಮಸ್ಕಾರ. ಹಾಂ.